ಗುಡ್ ಮಾರ್ನಿಂಗ್ ಎಲ್ರಿಗೂ. ಫೈನಲಿ ನಮ್ಮ ಪಾಪುದು ಫೇಸ್ ನಾವು ರಿವೀಲ್ ಮಾಡ್ತಾ ಇದ್ದೇವೆ. ನೋಡ್ಬೋದು ನಮ್ಮ ಪಾಪು ಹೇಗಿದ್ದಾಳೆ ಅಂತ. ನಾವು 3 ಮಂತ್ ಆಫ್ಟರ್ ಪಾಪು ಫೇಸ್ ತೋರಿಸ್ತೇವೆ ಅಂತ ಹೇಳಿದ್ವಿ. ಬಟ್ ಇವಾಗ ಪಾಪುವಿಗೆ 2.5 ಮಂತ್. ವಿಷಯ ಏನಂದರೆ, ನಾವು ಹೊಸ ಮನೆಗೆ ಶಿಫ್ಟ್ ಆಗ್ತಾ ಇದ್ದೇವೆ. ಹಾಗಾಗಿ ಅದೇ ಮನೆಯಲ್ಲಿ ನಾವು ಪಾಪುದು ಫೇಸ್ ತೋರಿಸುವ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೇವೆ. ನೋಡ್ಬೋದು ನಮ್ಮ ಪುಟ್ಟ ರಾಜ್ಕುಮಾರಿ ಹೇಗಿದ್ದಾಳೆ ಅಂತ.
ಹಾಯ್, ಎಲ್ರಿಗೂ ನಮಸ್ಕಾರ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಂದರೆ ನಾವು ನಮ್ಮದು ಹೊಸ ಮನೆಗೆ ಹೋಗ್ತಾ ಇದ್ದೇವೆ. ಹೊಸ ಮನೆ ಅಂತ ಇವತ್ತು ಆ್ಯಕ್ಚುಲಿ ನಮಗೆ ಹೊಸ ವರ್ಷ. ನಮಗೆ ತುಳುನಾಡಿನಲ್ಲಿ ಬಿಸು ಪರ್ಬ ಅಂತ ಹೇಳ್ತಾರೆ. ಯುಗಾದಿ ಯುಗಾದಿ ಇದೆ. ಹಾಂ, ಯುಗಾದಿ ಅಂದರೆ ಯುಗಾದಿ ನಮ್ಮಲ್ಲಿ ಬಿಸು ಅಂತ ಹೇಳ್ತೇವೆ. ಹಾಗಾಗಿ ನಮಗೆ ಹೊಸ ವರ್ಷ ಇದು. ನಾವು ಅಂದರೆ ಹೊಸ ಮನೆ ಅಂದರೆ ಸ್ವಂತ ಮನೆ ಅಲ್ಲ, ಸ್ವಂತ ಮನೆ ಇನ್ನು ಮಾಡಬೇಕಷ್ಟೇ. ಅದು ಕೂಡ ಆದಷ್ಟು ಬೇಗ ದೇವರು ನಮಗೆ ಅಂದರೆ ಕರುಣಿಸಲಿ ಅಂತ ನಮ್ಮದು ಕೂಡ ಪ್ರಾರ್ಥನೆ, ನಿಮ್ಮದು ಕೂಡ, ನಿಮ್ಮ ಕೂಡ ಆಶೀರ್ವಾದ ಇರಲಿ. ನಾವು ಅಂದರೆ ಮಂಗಳದೇವಿಯಲ್ಲಿದ್ವಿ, ಈಗ ಉರುವಕ್ಕೆ ಶಿಫ್ಟ್ ಆಗ್ತಿದ್ದೇವೆ. ಅದೊಂದು ಹೊಸತು ಫ್ಲ್ಯಾಟ್ ಅದು. ಹಾಗಾಗಿ ಒಂದು ಫ್ಲ್ಯಾಟ್ ಒಂದು ಎಕ್ಸ್ಪೀರಿಯನ್ಸ್ ಮಾಡುವ ಅಂತ. ಆಲ್ರೆಡಿ ಅಂದರೆ ಹೊಸತಾಗಿರೋದ್ರಿಂದ ಕ್ಲೀನೇ ಇತ್ತು ಸ್ವಲ್ಪ. ನಾನು ಮೊನ್ನೆಲ್ಲ ಹೋಗಿ ಕ್ಲೀನ್ ಎಲ್ಲ ಮಾಡಿ ಬಂದೆ. ಮೊನ್ನೆ ಐಟಮ್ ಶಿಫ್ಟ್ ಮಾಡೋದು ಕೂಡ ನಿಮಗೆ ತೋರಿಸಿದ್ದೇನೆ. ಹಾಗಾಗಿ ಕ್ಲೀನಿಂಗ್ ಎಲ್ಲ ಮಾಡಿ ಆಯಿತು. ಯಾಕೆಂದರೆ ಪಾಪು ಚಿಕ್ಕದಿರೋದ್ರಿಂದ ಕ್ಲೀನಿಂಗ್ ಇವಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ನಾವು ಕ್ಲೀನ್ ಎಲ್ಲ ಮಾಡಿಸಿ ನಂತರ ಈಗ ಐಟಮ್ ಕೂಡ ಎಲ್ಲ ಸೆಟ್ ಮಾಡಿ ಆಗಿದೆ ಆಲ್ಮೋಸ್ಟು. ಇವತ್ತು ಅಂದರೆ ನಾಳೆ ನಾವು ಹಾಲು ಉಕ್ಕಿಸುವ ಕ್ರಮ ಮಾಡ್ತಿದ್ದೇವೆ. ಹಾಗಾಗಿ ಇವತ್ತು ಪಾಪುವನ್ನು ಕರ್ಕೊಂಡು ಅಲ್ಲಿ ಮನೆಗೆ ಹೊರಟಿದ್ದೇವೆ.
ಅಂದರೆ ಇವತ್ತೇ ಸಂಜೆ ಮಾಡ್ಬೋದಿತ್ತು, ಬಟ್ ಇವತ್ತಂದರೆ ನಮ್ಮದು ಅಮ್ಮನ ಮನೆ ಅಂದರೆ ಊರಲ್ಲಿ ನೇಮ ಇದೆ. ಹಾಗಾಗಿ ನಾವು ವಾಪಸ್ ಬರಲೇಬೇಕು. ಅಂದರೆ ಅದು ಕ್ರಮ ಇದೆ, ಅದು ಕೊಡಿ ಏರುವಾಗ ಇದ್ದರೆ ನಾವು ಅದು ಇಳಿಯುವ ಮುಂಚೆ ಮನೆಯಲ್ಲಿ ಇರಬೇಕು ಅಂತ.
ಅದೇ
ಇಲ್ಲಾಂದರೆ ಇವತ್ತು ಸಂಜೆ ಮಾಡಿ ಅಲ್ಲೇ ಕೂತ್ಕೊಳ್ಬೋದಿತ್ತು. ಹಾಗಾಗಿ ನಾಳೆ ಬೆಳಗ್ಗೆ ಮಾಡಬೇಕು ಅಂತಿದ್ದೀವಿ.
ಹಾಗೆ ಈಗ ಹೋಗಿ ಅಲ್ಲಿ ನೋಡುವ ಏನೆಲ್ಲ ಪ್ರಿಪ್ರೇಷನ್ ಇದೆ ಅಂತ ಅಲ್ಲಿ ತೋರಿಸ್ತೇನೆ, ಬನ್ನಿ.
ಎಸ್, ಇವಾಗ ಇಲ್ಲಿ ಸಂಜೆ ಆಗ್ತಾ ಬಂತು, ಇನ್ನು ಮನೆಗೆ ಹೊರಡಬೇಕು ನಾವು. ಇವತ್ತು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಕೆಲಸ ಮಾಡಿದ್ವಿ. ಪಾಪು ಕೂಡ ಎಚ್ಚರ ಇದ್ದಾಳೆ, ನೋಡ್ಬೋದು. ಅವಳು ಪದೇ ಪದೇ ಮಧ್ಯಾಹ್ನ ನಂತರ ಎಲ್ಲ ಮಲಗಲ್ಲಲ್ಲ, ಹಾಗಾಗಿ ಸ್ವಲ್ಪ ಅವಳನ್ನು ಮ್ಯಾನೇಜ್ ಮಾಡಬೇಕು. ಅದರ ಮಿಡ್ಲಲ್ಲಿ ಸ್ವಲ್ಪ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಸೆಟ್ಟಿಂಗ್ ಎಲ್ಲ ಸ್ವಲ್ಪ ಮಾಡಿದ್ವಿ. ಆರಾಮದಲ್ಲಿ ಮಾಡುವ ಅಂತ ಏನೂ ಗಡಿಬಿಡಿಲ್ಲ. ಹಾಗಾಗಿ ಇವರು ಇದಕ್ಕಿಂತ ಮುಂಚೆನೇ ಬಂದು ಧೂಳೆಲ್ಲ ತೆಗೆದು ವಾಕ್ಯೂಮ್ ಕ್ಲೀನರಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು, ಯಾಕಂದರೆ ಪಾಪುವಿಗೆ ಧೂಳೆಲ್ಲ ಇದ್ದರೆ ಕಷ್ಟ ಅಂತ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ನಾವು ನಿನ್ನೆ ಮನೆಗೆ ಹೋಗಿ ವಾಪಸ್ ಬೆಳಗ್ಗೆ ಬಂದ್ವಿ. ನಮಗಂದರೆ 10:50ಕ್ಕೆ ಟೈಮಿಂಗ್ ಕೊಟ್ಟಿದ್ದರು, 10:50ರ ಒಳಗಡೆ ಹಾಲು ಉಕ್ಕಿಸಬೇಕು ಅಂತ. ಹಾಗಾಗಿ ಬೆಳಗ್ಗೆ ಬಂದು ಇಲ್ಲಿ ದೇವರಿಗೆ ದೀಪ ಹಚ್ಚಿ ಹಾಲು ಉಕ್ಕಿಸಬೇಕು ಅಂತ. ಜಾಸ್ತಿ ಏನು ನಾವು ಪೂಜೆ ಆ ಥರ ಎಲ್ಲ ಏನು ಮಾಡಲಿಕ್ಕೆ ಹೋಗಲಿಲ್ಲ, ಯಾರನ್ನು ಇನ್ವೈಟು ಮಾಡಿಲ್ಲ. ಯಾಕಂದರೆ ಪಾಪು ಚಿಕ್ಕದಿರೋದ್ರಿಂದ ಇವಾಗ ಸ್ವಲ್ಪ ಅಡಿಗೆ ಅದೆಲ್ಲ ನಮಗೆ ಕಷ್ಟ ಆಗುತ್ತೆ.
ಇಲ್ಲಿ ದೇವರಿಗೆ ದೀಪ ಹಚ್ಚಿದ್ವಿ. ಅದರ ಜೊತೆಗೆ ನೆಕ್ಸ್ಟ್ ಈ ಮನೆಯಿಂದ ಸ್ವಂತ ಮನೆಗೇ ಹೋಗುವ ಹಾಗೆ ಆಗಲಿ ಅಂತ ಒಂದು ನಮ್ಮದು ಆಸೆ. ಅದಕ್ಕೆ ದೇವರ ಆಶೀರ್ವಾದ ಕೂಡ ಬೇಕು ಖಂಡಿತವಾಗ್ಲೂ. ನಮ್ಮ ಪ್ರಯತ್ನ ಏನಿದೆ ಅದು ನಾವು ಖಂಡಿತವಾಗ್ಲೂ ಪಡ್ತಾ ಇರ್ತೀವಿ. ಅದರ ಜೊತೆಗೆ ಇವರಿಗಂತೂ ತುಂಬ ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಚಿಕ್ಕಂದಿನಿಂದ ಕೂಡ ಬಾಡಿಗೆ ಮನೆಯಲ್ಲೇ ಹುಟ್ಟಿ ಬೆಳೆದವರು. ಹಾಗಾಗಿ ಒಂದು ಚಿಕ್ಕ ಮನೆ ಆದರೂ ಪರವಾಗಿಲ್ಲ, ಒಂದು ಸ್ವಂತ ಗೂಡು ಅಂತ ಎಲ್ರಿಗೂ ಒಂದು ಆಸೆ ಇರುತ್ತೆ. ಸೊ ಅದನ್ನು ಆದಷ್ಟು ಬೇಗ ದೇವರು ನಮಗೆ ಕರುಣಿಸಲಿ ಅಂತ ನಮ್ಮದೊಂದು ಆಶಯ. ನಿಮ್ಮದು ಕೂಡ ಆಶೀರ್ವಾದ ಇರಲಿ. ಅದರ ಜೊತೆಗೆ ಇಲ್ಲಿ ಇವಾಗ 10:50ಕ್ಕೆ ಟೈಮ್ ಕೊಟ್ಟಿದ್ದಾರೆ. 10:50ಕ್ಕೆ ಇನ್ನೇನು ಸ್ವಲ್ಪ ಹೊತ್ತೇ ಇದೆ, ಹಾಗಾಗಿ ಸ್ವಲ್ಪ ಗಡಿಬಿಡಿ ಆಯಿತು. ಯಾಕಂದರೆ ಮನೆಯಿಂದ ಬರುವಾಗ ಕೂಡ ನಾವು ಆಲ್ರೆಡಿ ನಾನು ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಇವತ್ತು 5:30ಗೆ ಪಾಪು ಕೂಡ ಎದ್ದಿದ್ಲು. ಬಟ್ ಎಷ್ಟಾದರೂ ಅವಳು ವಾಪಸ್ ಮಿಡ್ಲಲ್ಲೆಲ್ಲ ಅಳ್ತಾ ಇರ್ತಾಳೆ, ಆವಾಗೆಲ್ಲ ಫೀಡ್ ಮಾಡಿ ಅವಳನ್ನು ಮ್ಯಾನೇಜ್ ಮಾಡಿ ಈ ಕಡೆ ಆಗುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಫೈನಲಿ ನಾವು ಅಂದ್ಕೊಂಡ ಟೈಮಿಗಂತೂ ಹಾಲು ಉಕ್ಕಿಸಿದ್ವಿ. ಇವಾಗ ಇಲ್ಲಿ ಇವರು ಸ್ವಲ್ಪ ಪೂಜೆ ಎಲ್ಲ ಮಾಡಿ ದೇವರಿಗೆ ದೀಪ ಎಲ್ಲ ಹಚ್ತಾ ಇದ್ದಾರೆ. ಇಲ್ಲಿ ಅಂದರೆ ನಾವು ಸ್ಟ್ಯಾಂಡ್ ಕೂಡ ಅಷ್ಟೇ, ಅಂದರೆ ನನಗೆ ದೇವರ ಕೋಣೆ ಅಂದರೆ ತುಂಬ ಇಷ್ಟ. ಮನೆಯಲ್ಲಿ ದೇವರ ಕೋಣೆ, ಅಡುಗೆ ಕೋಣೆ ಇದೆಲ್ಲ ನಂದು ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆದರೆ ಇದು ಬಾಡಿಗೆ ಮನೆ ಆಗಿರೋದ್ರಿಂದ ನಾವು ಇವಾಗ ಚಿಕ್ಕ ಸ್ಟ್ಯಾಂಡ್ ಥರ ತಗೊಂಡ್ವಿ. ಇನ್ನು ಸ್ವಂತ ಮನೆಗೂ ಹೇಗೂ ಒಂದು ದೇವರ ಕೋಣೆ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ. ಹಾಗಾಗಿ ಇವಾಗ ಟೆಂಪರರಿ ಎಲ್ಲ ಸುಮ್ಮನೆ ಮಾಡೋದು ಬೇಡ ಅಂತ ಚಿಕ್ಕ ಸ್ಟ್ಯಾಂಡೇ ತಗೊಂಡ್ವಿ. ಇಲ್ಲಿ ಅಡುಗೆ ಅಂದರೆ ಇವಾಗ ಹಾಲು ಉಕ್ಕಿಸ್ಬೇಕಲ್ಲ, ಹಾಗಾಗಿ ಇದಕ್ಕೆ ಆರತಿ ಮಾಡಿದ್ರು ಇವರು. ಇನ್ನು ವಾರ್ಡ್ರೋಬಿಗೆಲ್ಲ ಆರತಿ ಮಾಡಿ ಇವಾಗ ನಾನಿಲ್ಲಿ ಹಾಲು ಅಂದರೆ ಇನ್ನೂ ಏನು 2 ನಿಮಿಷ ಏನೋ ಅಷ್ಟೇ ಬಾಕಿ ಇತ್ತು, ಹಾಗಾಗಿ ಹಾಲು ಉಕ್ಕಬೇಕಲ್ಲ ಅಂತ ಸ್ಟವ್ ಹಚ್ಚಿ ಇಟ್ಟಿದ್ದೇನೆ, ನೋಡ್ಬೋದು. ನನಗಂತೂ ಈ ಮನೆ ಅಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಹೊಸ ಮನೆ ಅಂದರೆ ನಮಗೆ ಹೊಸ ಮನೆಯಲ್ಲಿ ಗೃಹ ಪ್ರವೇಶ ಯಾವ ರೀತಿ ದಿನ ಇರುತ್ತೆ ಆ ಥರ ಫೀಲ್ ಕೊಡ್ತಾಯಿತ್ತು. ಖಂಡಿತವಾಗ್ಲೂ ಆ ದಿನ ಕೂಡ ಬೇಗ ಬರಲಿ ಅಂತ ನಮ್ಮದು ಒಂದು ಆಸೆ. ಏರಿಯಾ ಕೂಡ ಅಷ್ಟೇ, ತುಂಬ ಇವರಿಗಂತೂ ತುಂಬ ಫ್ಯಾಮಿಲಿ ಏರಿಯಾ ಆ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಏರಿಯಾ ಕೂಡ ಅಷ್ಟೇ ನನಗೂ ತುಂಬ ಇಷ್ಟ ಆಗಿತ್ತು. ನಾವು ಜಾಸ್ತಿ ಏನು ಮನೆ ಹುಡುಕ್ಲಿಕ್ಕೇ ಹೋಗಲಿಲ್ಲ. ಇದು ಫಸ್ಟು ಒಂದು ಮನೆ ನೋಡಿದ್ವಿ, ಅದನ್ನೇ ಓಕೆ ಮಾಡಿದ್ವಿ. ಯಾಕಂದರೆ ಪಾಪು ಚಿಕ್ಕದಿರೋದ್ರಿಂದ ಸ್ವಲ್ಪ ಹುಡುಕ್ಲಿಕ್ಕೆ ಕೂಡ ಕಷ್ಟ ಆಗುತ್ತೆ. ಇಲ್ಲಿ ಫೈನಲಿ 10:50ಕ್ಕೆ ಇನ್ನೇನು 1 ನಿಮಿಷ ಅಷ್ಟೇ ಇತ್ತು. 10:50 ಕರೆಕ್ಟ್ ಟೈಮ್ಗೆ ಹಾಲು ಉಕ್ಕಿತ್ತು. ಎಸ್, ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಪಾಪು ಜೊತೆ ಹೊಸ ಮನೆಗೆ ಬರ್ತಾಯಿದ್ದೀವಿ, ಇನ್ನು ಎಲ್ಲ ಒಳ್ಳೆಯದೇ ಆಗಲಿ, ಒಳ್ಳೆಯದೇ ಆಗುತ್ತೆ ಅಂತ ಒಂದು ನಂಬಿಕೆ ಕೂಡ.
ಎಸ್, ನನಗೆ ಸ್ವಲ್ಪ ಭಯ ಇತ್ತು 10:50 ಕಳೆಯುತ್ತೆ ಅಂತ. ಅದೊಂದು ನಂಬಿಕೆ ನಮ್ಮದು, ಅದರ ಕೊಟ್ಟ ಟೈಮಿಗೆ ಆಗಬೇಕು ಅಂತ. ಬಟ್ ಅದರ ಪ್ರಕಾರನೇ ಕರೆಕ್ಟ್ ಎಲ್ಲ ಹೇಗೂ ಮಾಡಿ ಆಗುವಾಗ 10:50 ಕರೆಕ್ಟ್ ಆಗಿತ್ತು. ಎಸ್, ಫೈನಲಿ ಹಾಲು ಉಕ್ಕಿತು. ಇನ್ನು ನಾವು ಅಂದರೆ ಈ ಮನೆಯಲ್ಲಿ ಅಂದರೆ ಇವಾಗ 2.5 ಮಂತ್ ಆಗಿರೋದ್ರಿಂದ ಪಾಪುವಿಗೆ ಇನ್ನು 2 ವೀಕ್ಸ್ ಅಮ್ಮನ ಮನೆಯಲ್ಲಿದ್ದು 3 ಮಂತ್ ಮುಗಿದ್ರ ಒಳಗಡೆ ಇಲ್ಲಿ ಬರ್ತೀವಿ. ಅದಕ್ಕಿಂತ ಮುಂಚೆ ಬರ್ತಾ ಹೋಗ್ತಾ ಇರ್ತೀವಿ. ಇಲ್ಲಿ ಪಾಪುವಿಗೆ ಅಂದರೆ ಗೊತ್ತಿರ್ಬೋದು, ಇವಾಗ ಫುಲ್ ಸೆಕೆ ಆಗಿರೋದ್ರಿಂದ ಕೆಲವೊಮ್ಮೆ ಬಟ್ಟೆ ಎಲ್ಲ ತೆಗೆದು ಸ್ವಲ್ಪ ಮ್ಯಾನೇಜ್ ಮಾಡಬೇಕಾಗುತ್ತೆ. ಇವಾಗ ಇವರು ಅವಳು ಫೀಡ್ ಆದಮೇಲೆ ಸ್ವಲ್ಪ ಮಲಗಲಿ ಅಂತ ಇವರು ಸ್ವಲ್ಪ ಹಾಡೆಲ್ಲ ಹಾಡಿಸಿ ಮಲಗಿಸ್ತಾ ಇದ್ದಾರೆ. ಆವಾಗ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಬೋದಲ್ಲ ಅಂತ. ಯಾಕಂದರೆ ಅಡುಗೆ ಕೋಣೆ ಅದೆಲ್ಲ ನಾವು ಒಮ್ಮೆ ನಮಗೆ ಬೇಕಾದ ರೀತಿ ಸೆಟ್ ಮಾಡಿದರೆ ನೆಕ್ಸ್ಟ್ ಬರುವಾಗ ಈಸಿ ಆಗುತ್ತೆ ಅಂತ. ಇಲ್ಲಿ ಇವಾಗ ಸಂಜೆ ಆಗಿದೆ. ಸಂಜೆ ಟೈಮ್ಗೆ ಒಂದು ರೌಂಡು ಹೊರಗಡೆ ಹೋಗುವ ಅಂತ ಜಸ್ಟ್ ಕಾರಲ್ಲೆಲ್ಲ ಹೋಗಿ ಬರುವ ಅಂತ, ಯಾಕಂದರೆ ತುಂಬ ಟೈಮ್ ಆಗಿದೆ. ಹಾಗೆ ಕಾರಲ್ಲೇ ಒಂದು ರೌಂಡ್ ಹೋಗಿ ಬರುವ ಅಂತ ಹೊರಗಡೆ ಹೋಗಿದ್ವಿ. ಆವಾಗ ಇವರು ಹೇಳಿದರು ಇಲ್ಲಿ ಸ್ಕೇಟ್ ಸಿಟಿ ಅಂತ ಹತ್ತಿರ ಇದೆ ಅಂತ, ಹಾಗಾಗಿ ಒಂದು ರೌಂಡ್ ಹಾಕಿ ಬರುವ ಅಂತ ಹೋಗ್ತಾ ಇದ್ದೀವಿ. ತುಂಬ ದಿವಸದ ನಂತರ ಇದು. ಹಾಗಾಗಿ ಪಾಪು ಕೂಡ ಅಷ್ಟೇ, ಮನೆಯಲ್ಲೇ ಹೊರಡುವ ಮುಂಚೆನೇ ಮಲಗಿದ್ಲು ಪಾಪ. ಇವರು ಸ್ವಲ್ಪ ಹೊತ್ತು ಇಟ್ಕೊಂಡು ಹೋಗ್ತಾಯಿದ್ರು. ಆದರೆ ನೆಕ್ಸ್ಟ್ ನನಗೂ ಕೂಡ ತುಂಬ ಖುಷಿ ಆಯಿತು, ಯಾಕಂದರೆ ಈ ಥರ ತುಂಬ ಟೈಮ್ ಆಗಿತ್ತು ಹೊರಗಡೆ ಬಂದು. ಇಲ್ಲಿ ಸ್ಕೇಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಮಕ್ಕಳನ್ನೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತಾಯಿತ್ತು. ನೋಡ್ಬೋದು ಎಷ್ಟು ಚೆಂದ, ಅಂದರೆ ಒಬ್ಬರಿಗಿಂತ ಒಬ್ಬರು ಕಾಂಪಿಟೇಷನಲ್ಲಿ ಹೋಗ್ತಾಯಿದ್ರು. ನೋಡುವಾಗಂತೂ ಭಯ ಕೂಡ ಆಗ್ತಾಯಿತ್ತು, ಪಾಪ ಬೀಳ್ಬೋದೇನೋ ಬೀಳ್ಬೋದೇನೋ ಅಂತ ಆ ಥರ ಹೋಗ್ತಾಯಿದ್ರು. ಎಲ್ಲ ಚಿಕ್ಕ ಚಿಕ್ಕವರು ಕೂಡ ಇದ್ದರು, ಸ್ವಲ್ಪ ದೊಡ್ಡವರು ಕೂಡ ಇದ್ದರು. ಒಂದೊಳ್ಳೆಯ ಜಾಗ ಅಂತಲೇ ಹೇಳ್ಬೋದು ಇದು. ಮಂಗಳೂರಲ್ಲಿ ಉರ್ವ ಸ್ಟೋರ್ ಆ ಥರ ಎಲ್ಲ ಇರುವವರಿಗೆ ಗೊತ್ತಿರ್ಬೋದು. ಇದರ ಪಕ್ಕದಲ್ಲೇ ಸಮುದ್ರ ಥರ ಅಂದರೆ ಇದೆ. ಇದು ಇನ್ನೂ ನಾವು ಸ್ವಲ್ಪ ಕತ್ತಲಾಗಿತ್ತಲ್ಲ, ಹಾಗಾಗಿ ಆ ವ್ಯೂ ನೋಡಲಿಕ್ಕೆ ಅಷ್ಟು ಸಿಕ್ಕಿಲ್ಲ. ನಾವು ಜಸ್ಟ್ ಪಾಪು ಇರೋದ್ರಿಂದ ಒಂದು ರೌಂಡ್ ಹಾಕಿ ನೆಕ್ಸ್ಟು ಹೋದ್ವಿ. ನನಗಂತೂ ಈ ಥರ ಸಂಜೆ ಸಂಜೆ ಆಗುವಾಗೆಲ್ಲ ಹೊರಗಡೆ ಹೋಗೋದಂದರೆ ತುಂಬ, ಅಂದರೆ ಸ್ವಲ್ಪ ಗಾಳಿನೂ ಚೆನ್ನಾಗಿರುತ್ತೆ, ಅದರ ಜೊತೆಗೆ ಬಿಸಿಲೆಲ್ಲ ಕಮ್ಮಿ ಇರುತ್ತೆ. ಕೆಲವ್ರಿಗೆ ಅದೇ ರೀತಿ ಅನ್ನಿಸಿರ್ಬೋದು, ಯಾಕಂದರೆ ಸಂಜೆ ಹೊತ್ತಿಗೆ ಸ್ವಲ್ಪ ಹೊರಗಡೆ ಸುತ್ತಾಡಿ ಬರೋದಂದರೆ ತುಂಬ ಖುಷಿಯಾಗುತ್ತೆ.
ಇಲ್ಲಿ ಪಾಪು ಇನ್ನೂ ಮಲಗಿದ್ಲು, ಇಲ್ಲಾಂದರೆ ಅವಳು ತುಂಬ ಎದ್ದೇಳ್ತಾ ಇರ್ತಾಳೆ. ಏನೋ ಗೊತ್ತಿಲ್ಲ ಅವಳಿಗೆ, ಹೊರಗಡೆ ಬಂದೇನೋ 2 ಅವರ್ಸ್ ತನಕ ಕಂಟಿನ್ಯೂ ಮಲಗೇ ಇದ್ಲು. ಸೊ ಅಲ್ಲಿಂದ ನಾವು ಇಲ್ಲಿ ಅಂದರೆ ಇವರಿಗೆ ಅಪ್ಸರಾ ಐಸ್ ಕ್ರೀಮ್ ಅಂತ ಐಸ್ ಕ್ರೀಮ್ ಇದು ಶಾಪ್ ನೋಡಿದರು. ಹಾಗಾಗಿ ಐಸ್ ಕ್ರೀಮ್ ಅಂತೂ ಅವ್ರದ್ದು ತುಂಬ ಫೇವ್ರೇಟ್, ಹಾಗಾಗಿ ಒಮ್ಮೆ ಟ್ರೈ ಮಾಡುವ ಅಂತ ಹೋದರು. ನನಗೆ ಆ್ಯಕ್ಚುಲಿ ಐಸ್ ಕ್ರೀಮೆಲ್ಲ ಇಷ್ಟ ಇಲ್ಲ. ಚಾಕ್ಲೇಟ್ ಇದು ಯಾವುದೋ ಕೇಳಿದರು ಅವರು ಬೇಕಂತ. ಎಲ್ಲರೂ ತಿನ್ನುವಾಗ ಸ್ವಲ್ಪ ಟೇಸ್ಟ್ ಮಾಡುವ ಅಂತ ನಾನು ಕೂಡ ಒಂದು ಚಿಕ್ಕ ಕೋನು ತಗೊಂಡಿದ್ದೆ. ಬಟ್ ನನಗಂದರೆ 2 ಸ್ಪೂನ್ ತಿನ್ನುವಾಗನೇ ಏನೋ ಐಸ್ ಕ್ರೀಮೆಲ್ಲ ಅಷ್ಟು ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಅಲ್ಲಿಂದ ಐಸ್ ಕ್ರೀಮೆಲ್ಲ ತಿಂದು ಬೇಗ ಮನೆಗೆ ಬಂದ್ವಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಅದೇ ನಿನ್ನೆ ವ್ಲಾಗನ್ನು ಇವತ್ತಿಗೆ ಕಂಟಿನ್ಯೂ ಮಾಡ್ತಿದ್ದೆ. ಇವತ್ತು ಅಂದರೆ ಇಲ್ಲಿ ನಾವು ಉರ್ವದಲ್ಲಿ ಇರೋದ್ರಿಂದ ಇಲ್ಲಿ ಉರ್ವ ಮಾರಿಯಮ್ಮ ದೇವಸ್ಥಾನ ತುಂಬ ಹತ್ತಿರ, ಹಾಗಾಗಿ ಅಲ್ಲಿ ಒಂದು ಹೋಗಿ ದೇವರ ಒಂದು ದರ್ಶನ ಮಾಡಿ ಬರುವ ಅಂತ.
ಆಯಿತು, ಮಂಗಳವಾರ ಬೇರೆ, ಹಾಗಾಗಿ
ಅದೇ ದೇವಿ ದಿವಸ. ಮತ್ತೊಂದು ಬೆಳಿಗ್ಗೆ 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 ದೇವಸ್ಥಾನಕ್ಕೆ ಹೋಗುವಾಗ ಅದೊಂದು ಖುಷಿಯೇ ಬೇರೆ, ಒಂದು ಪಾಸಿಟಿವ್ ಎನರ್ಜಿ ತುಂಬ ಇರ್ತದೆ ಅಲ್ಲಿ. ಮತ್ತೊಂದು ಮನಸ್ಸಿಗೆ ಕೂಡ ಒಂದು ನೆಮ್ಮದಿ.
ಸ್ಮೈಲ್ ಮಾಡ್ತಾ ಇದ್ದಾಳೆ, ಖುಷಿಯೇ ಬೇರೆ ಅಂತ ಹೇಳುವಾಗ ಸ್ಮೈಲ್ ಮಾಡ್ತಾ ಇದ್ದಾಳೆ.
Smile Rani, smile Rani, hi hi ಬಲ್ಲೆ ಮಾತಾಡಲ್ಲ. ಎಸ್, ಈಗ ದೇವಸ್ಥಾನಕ್ಕೊಂದು ಹೋಗಿ ಬರುವ ನಂತರ ಒಂದು ಚಿಕ್ಕ ಫೋಟೋಶೂಟ್ ಇದೆ ಪಾಪುದು.
2 ಮಂತ್ ಇದು ಫೋಟೋಶೂಟ್, ಅದು ಲೇಟ್.
2 ಮಂತ್ ಇದು ಬಾಕಿ ಆಗಿದೆ, ಅದು ಮಾಡಲಿಕ್ಕೆ ಲೇಟ್ ಆಗಿದೆ. ಈಗ 3 ಮಂತ್ ಹತ್ರ ಆಗ್ತಾ ಬಂತು. ಅದೊಂದು ಫೋಟೋಶೂಟ್ ಮಾಡಲಿಕ್ಕಿದೆ ಇಲ್ಲೇ ಮನೆಯಲ್ಲೇ. ಮಾಡಿದ ನಂತರ ಈ ಬ್ಲಾಗನ್ನು ಅಲ್ಲಿಗೆ ಎಂಡ್ ಮಾಡ್ತೇವೆ. ಬನ್ನಿ ದೇವಸ್ಥಾನಕ್ಕೊಂದು ಹೋಗಿ ಬರುವ.
ಎಸ್, ಇವಾಗ ನಾವು ದೇವಸ್ಥಾನದ ಹತ್ತಿರ ರೀಚ್ ಆದ್ವಿ. ಇಲ್ಲಿ ಬೆಳಗ್ಗೆ ಬಂದಿರೋದ್ರಿಂದ ತುಂಬಾ ಖುಷಿ ಆಯಿತು. ಅದರಲ್ಲೂ ಮಂಗಳವಾರ ಬೇರೆ, ದೇವಿ ದೇವಸ್ಥಾನಕ್ಕೆ ಮಂಗಳವಾರ ಶುಕ್ರವಾರ ಎಲ್ಲ ಹೋಗೋದಂದರೆ ಖುಷಿಯಾಗುತ್ತೆ. ನಾನು ಮುಂಚೆ ಕೂಡ ಅಷ್ಟೇ, ಮದುವೆಗೆ ಮುಂಚೆನೂ ದೇವಿ ದೇವಸ್ಥಾನ ಶುಕ್ರವಾರ ಎಲ್ಲ ಹೋಗ್ತಾ ಇದ್ದೆ. ಈ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಯಾಕಂದರೆ ಇದು ಮಂಗಳೂರಲ್ಲಿ ಇದು ಕೂಡ ಒಂದು ಪ್ರಸಿದ್ಧ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ಬೆಳಗ್ಗೆ ಬಂದರೂ ಕೂಡ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಹಾಗಾಗಿ ಪಾಪುನ ಇಟ್ಕೊಂಡು ಸ್ವಲ್ಪ ಬೇಗ ಹೋಗಿ ಬೇಗ ಬಂದ್ವಿ. ಒಳಗಡೆ ಎಲ್ಲ ವೀಡಿಯೋಸ್ ಎಲ್ಲ ಏನು ತೆಗಿಲಿಕ್ಕೆ ಹೋಗಲಿಲ್ಲ. ಬಟ್ ತುಂಬ ರಶ್ ಅಂತ ಏನೂ ಇರಲಿಲ್ಲ, ಹಾಗಾಗಿ ತುಂಬ ಖುಷಿ ಆಯಿತು. ಯಾಕಂದರೆ ರಶ್ ಇದ್ದರೆ ಸ್ವಲ್ಪ ದೇವರನ್ನೆಲ್ಲ ನೋಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಲ್ಲಿದ್ದು ಭಟ್ರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪ್ರಾರ್ಥನೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಟ್ರು. ತುಂಬ ಒಂಥರ ಮನಸ್ಸಿಗೆ ತುಂಬ ಖುಷಿ ಆಯಿತು. ಅಂದರೆ ಡೈಲಿ ದೇವಸ್ಥಾನಕ್ಕೆ ಹೋದರೂ ಒಂಥರ ಖುಷಿ ಅನಿಸುತ್ತೆ. ಅಲ್ಲಿಂದ ಮನೆಗೆ ಬಂದ್ವಿ. ಅಲ್ಲಿ ಇವರನ್ನು ಪರಿಚಯ ಹಿಡಿದು ಒಳಗಡೆ ಎಲ್ಲ ಕರ್ಕೊಂಡು ಹೋಗಿ ಆಫೀಸ್ ರೂಮಿಗೆಲ್ಲ ಕರ್ಕೊಂಡು ಹೋಗಿ ನಮಗೆ ತಿಂಡಿ ಮತ್ತು ಬೊಂಡ ಅಂದರೆ ಸಿಯಾಳೆಲ್ಲ ಕೊಟ್ಟರು. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಟ್ರೀಟ್ ಮಾಡುವಾಗ.
ಇಲ್ಲಿ ಪಾಪು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು, ಆಮೇಲೆ ಅಲ್ಲಿಂದ ಬರುವಾಗ ಎದ್ದಿದ್ಲು. ಇವಾಗ ನಾವು ಮನೆಗೆ ರೀಚ್ ಆದ್ವಿ. ಇವಾಗ ಇವಳದು 2 ಮಂತಿದ್ದು ಫೋಟೋ ಶೂಟ್ ಅಂತೂ ಬಾಕಿಯಾಗಿದೆ. ತುಂಬ ದಿವಸ ಆಯಿತು, 2 ವೀಕ್ಸ್ ಆಯಿತು 2 ಮಂತ್ ಕಂಪ್ಲೀಟ್ ಆಗಿ. ಹಾಗಾಗಿ ಇವಾಗ ಅದರ ಪ್ರಿಪ್ರೇಷನ್ ಮಾಡಬೇಕು. ಇವರಿಗೆ ಸ್ವಲ್ಪ ಹೊರಗಡೆ ಕೆಲಸನೂ ಇದೆ. ಯಾಕಂದರೆ ಅವಳು ಫೀಡ್ ತಗೊಂಡ್ಮೇಲೆ ಸ್ವಲ್ಪ ಹೊತ್ತು ಅವಳಷ್ಟಕ್ಕೆ ಆರಾಮಾಗಿರ್ತಾಳೆ. ಆ ಟೈಮಲ್ಲಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮುಗಿಸ್ಕೊಳ್ಬೇಕು. ಇಲ್ಲಿ ಇವಾಗ ನಾವು ಈ ಥರ ಕಾನ್ಸೆಪ್ಟ್ ಅಂದರೆ ಇದು ಇವರೇ ಚೂಸ್ ಮಾಡಿರುವಂಥದ್ದು. ಈ ಡ್ರೆಸ್ ನೋಡ್ಬೋದು, ಇದು ಅಂತೂ ಸೆಕೆಗೆ ಪಾಪುವಿಗೆ ತುಂಬ ಕಷ್ಟ ಅನಿಸುತ್ತೆ. ಬಟ್ ಇದನ್ನು ಹಾಕಿದ ಉದ್ದೇಶ ಏನಂದರೆ, ಈ ಡ್ರೆಸ್ ತೊಟ್ಟಿಲು ಶಾಸ್ತ್ರ ದಿವಸ ಒಂದು ಟ್ರೆಡಿಷ್ನಲ್ ವೇರ್ ಅಂತ ನಾವು ಪರ್ಚೇಸ್ ಮಾಡಿದ್ವಿ. ಇನ್ನೊಂದು ಈ ಥರ ವೆಸ್ಟರ್ನ್ ಸ್ವಲ್ಪ ಗೌನ್ ಥರ ಇರಲಿ ಅಂತ ನನಗೊಂದು ಆಸೆ ಇತ್ತು. ಹಾಗಾಗಿ ಇವ್ರು ತಗೊಂಡು ಬಂದಿದ್ದರು. ಬಟ್ ಆ ದಿವಸ ಹಾಕಲಿಕ್ಕೇ ಆಗಿಲ್ಲ, ಯಾಕಂದರೆ ಪಾಪು ತುಂಬ ಅಳ್ತಾ ಇದ್ಲು. ಹಾಗಾಗಿ ಆ ಬಟ್ಟೆ ಹಾಗೇ ಇತ್ತು. ಅದನ್ನು 2 ಮಂತಿಗೆ ಹಾಕುವ ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಯಾಕಂದರೆ ಇನ್ನೂ ಈ ಡ್ರೆಸ್ ಅವಳಿಗೆ ಆಗಲ್ಲ, ಇನ್ನು ಸ್ವಲ್ಪ ದಿನ ಬಿಟ್ಟರು ಇದು ಹಾಕಲಿಕ್ಕಾಗಲ್ಲ. ಹಾಗಾಗಿ ಈ ಕಾನ್ಸೆಪ್ಟಿಗೆ ಅಂದರೆ ಈ ಡ್ರೆಸ್ಸಿಗೆ ಸ್ವಲ್ಪ ಮ್ಯಾಚ್ ಆಗುವ ಹಾಗೆ ಏನಾದರೂ ಮಾಡುವ ಅಂತ ಹೇಳಿದ್ದೆ. ಇವರು ಅದಕ್ಕೆ ಬೇಕಾದ ಸ್ವಲ್ಪ ಐಟಮ್ ಎಲ್ಲ ತಗೊಂಡು ಬಂದಿದ್ದರು. ಹಾಗಾಗಿ ಹೊಸ ಮನೆಯಲ್ಲೇ ಸೆಕೆಂಡ್ ಮಂತಿದ್ದು ಫೋಟೋಶೂಟ್ ಮಾಡ್ಕೊಂಡ್ವಿ ನಾವು. facereveal ವಿಡಿಯೋ ಕೂಡ ಅಷ್ಟೇ ಈ ಟೈಮಲ್ಲಿ ಮಾಡ್ಕೊಂಡಿರೋದು. ಬಟ್ ಫಸ್ಟಿಗೆ facereveal ವಿಡಿಯೋ ಕ್ಲಿಪ್ಸ್ ಹಾಕುವ ಅಂತ ನಾನು ಈ ವಿಡಿಯೋದಲ್ಲಿ ಫಸ್ಟಿಗೆ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಪಾಪು ಅಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಬಟ್ ಈ ಡ್ರೆಸ್ ಎಲ್ಲ ಹಾಕಿ ತುಂಬ ಹೊತ್ತು ನಮಗೆ ಪಾಪುನ ಇಟ್ಕೊಳ್ಳಿಕ್ಕೆ ಆಗಲ್ಲ, ಅವರಿಗೂ ಪಾಪ ಕಿರಿಕಿರಿ ಅನಿಸುತ್ತೆ. ಹಾಗಾಗಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅವಳು ಸಮಾಧಾನ ಇರುವಾಗನೇ ಮಾಡಿಕೊಳ್ಳುವ ಅಂತ ಬೇಗ ಬೇಗ ಕ್ಲಿಪ್ಸ್ ಎಲ್ಲ ತಗೊಂಡ್ವಿ, ವೀಡಿಯೋಸ್ ತಗೊಂಡ್ವಿ ಸ್ವಲ್ಪ. ನಾವಂತೂ ಮ್ಯಾಚಿಂಗ್ ಅಂದರೆ ನಾನೇನು ಡ್ರೆಸ್ ಹಾಕ್ಕೊಂಡಿದ್ದೆ ಅದೇ ಥರ ಡ್ರೆಸ್ ಇವರ ಹತ್ರ ಕೂಡ ಇತ್ತು. ಅದೆಲ್ಲ ತೆಗೆದಿಟ್ಟಿದ್ದೆ ಒಂದೇ ರೀತಿ ಹಾಕ್ಕೊಂಡು ಏನಾದರೂ ಪ್ಲ್ಯಾನ್ ಮಾಡುವ ಅಂತ. ಬಟ್ ಗೊತ್ತಿರ್ಬೋದು, ಪಾಪು ಇರುವಾಗ ನಾವು ಪಾಪು ಯಾವಾಗ ಆರಾಮ ಇರ್ತಾಳೆ ಆ ಟೈಮಲ್ಲೇ ಎಲ್ಲ ಮುಗಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಡ್ರೆಸ್ ಹೇಗಿದ್ರೂ ಪರವಾಗಿಲ್ಲ ಅಂತ ಆ ಥರ ಮಾಡ್ಕೊಂಡ್ವಿ.